Davangere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಶಾಲೆಗೆ ಕೀರ್ತಿ ತಂದ ಎಂಬಿಬಿಎಸ್, ಬಿಎಎಂಎಸ್ ಹಾಗೂ ಇತರೆ ಉನ್ನತ ವ್ಯಾಸಂಗಕ್ಕೆ ಆಯ್ಕೆಯಾಗಿರುವ ವಿದ್ಯಾರ್ಥಿಗಳನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಎನ್ಎಂಎಂಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಹಾಗೂ ಕ್ರೀಡೆಗಳಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳಿಗೆ F A one, F A two ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳಿಗೂ ಕೂಡ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಪುರಸ್ಕಾರ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಜವಾಹರ್ಲಾಲ್ ನೆಹರೂರವರ ಬಗ್ಗೆ ಸಂಕ್ಷಿಪ್ತವಾಗಿ ವಿದ್ಯಾರ್ಥಿಗಳು ಭಾಷಣವನ್ನ ಮಾಡಿದ್ರು. ನೆಹರೂರವರ ಜೀವನ ಚರಿತ್ರೆ, ಸ್ವಾತಂತ್ರ್ಯಕ್ಕಾಗಿ ಅವರು ಹೋರಾಡಿದ ಸಂಗತಿಗಳನ್ನ ವಿದ್ಯಾರ್ಥಿಗಳ ಮುಂದೆ ವಿವರಿಸಲಾಯಿತು. ಅತಿಥಿಯಾಗಿ ಆಗಮಿಸಿದ್ದ ಪತ್ರಕರ್ತರಾದ ಅಸ್ಲಂ ಶೇಖ್ ಕಾರ್ಯಕ್ರಮದಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಉಪನ್ಯಾಸ ನೀಡಿದ್ರು. ಶಾಲೆಯನ್ನ ಮಂಜೂರು ಮಾಡಿಸಲು ಹೋರಾಡಿದ ಶಾಲೆಯ ಬಗ್ಗೆ ಅಪಾರ ಕಾಳಜಿಯುಳ್ಳ ವಕೀಲರಾದ ಲಿಯಾಖತ್ ಅಲಿ ಖಾನ್ ಶಾಲೆಯ ಶಿಕ್ಷಕರಿಗೆ ಮಾರ್ಗದರ್ಶನವನ್ನ ನೀಡಿ ಹಿತನುಡಿಗಳನ್ನ ಆಡಿದ್ರು. ಇದೇ ಸಂದರ್ಭದಲ್ಲಿ ಕೆರೆಬಿಳಚಿ ಗ್ರಾಮದ ನಿವೃತ್ತ ಶಿಕ್ಷಕರಾದ ಅಬ್ದುಲ್ ಖಯೂಂ ರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕೆರೆಬಿಳಚಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಜ್ಮತ್ ತಾಜ್, ಉಪಾಧ್ಯಕ್ಷರಾದ ರಾಬಿಯಾ ಬಸ್ರಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಸೀಮಾ ಬಾನು, ಉಪಾಧ್ಯಕ್ಷರಾದ ಇಂತೇಖಾಬ್ ಆಲಂ ಹಾಗೂ ಸದಸ್ಯರು ಹಾಜರಿದ್ದರು. ಚನ್ನಗಿರಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಸದಸ್ಯರಾದ ಶಾಕಿರ್ ಶರೀಫ್ ರವರಿಗೆ ಸನ್ಮಾನಿಸಲಾಯಿತು. ಸ್ವಾಗತ ಭಾಷಣವನ್ನ ಸಂಜಿದಾ ಖಾನಂ ನಡೆಸಿಕೊಟ್ಟರೆ ಪ್ರಾಸ್ತಾವಿಕ ನುಡಿಯನ್ನ ಸಹಶಿಕ್ಷಕರಾದ ಸುಹೇಬ್ ಬೇಗ್ ಮಾಡಿದ್ರು. ಕಾರ್ಯಕ್ರಮದ ನಿರೂಪಣೆಯನ್ನ ಸಹಶಿಕ್ಷಕಿ ಸಲ್ಮಾ ಕೌಸರ್ ನಡೆಸಿಕೊಟ್ಟರು. ವಂದನಾರ್ಪಣೆಯನ್ನ ಸಹಶಿಕ್ಷಕರಾದ ಮಹಮ್ಮದ್ ಖಾಲಿದ್ ನಡೆಸಿಕೊಟ್ಟರು. ವರದಿ Nallur Mohammed Asif, A B News Kannada, Channagiri.
ನಮ್ಮೆದೆಯಾಳದ ಚಪ್ಪಾಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ.
बहुत प्यार देते थे। कहीं भी दौरा, कौन से भी मुल्क को दौरा करे तो वहाँ पर ना काला ना गोरा, स्याह सफ़ेद का फ़र्क ना देखते हुए हर एक बच्चे से मोहब्बत से पेश आते थे। तो उनको बच्चों, जो भी बच्चा मिलता तो बड़े मोहब्बत से उनको उसको प्यार लाड से ये मैं मोहब्बत करते थे। तो इससे मुराद बच्चों से बहुत लगाव था। इसका गर्ज अलग है। वो अपना बचपन देखा है, उनके घरेलू मामलात उन्हें बहुत सारे उन्होंने तजुर्बा है, उनके लिए तजुर्बा था। साथ साथ आज उनके जहन में था, आज के बच्चे कल के बेहतरीन शहरी। मैं भी एक ज़माने में बच्चा था, आज मैं हिंदुस्तान का वज़ीर आज़म बन गया हूँ। बच्चे से ही ना, मैं ये स्टेज पर आने की असल वजह, मैं सही तरीके से तरबियत पाया और सही तरीके से मैं हिंदुस्तान की खिदमत करने के लिए खिदमत करने के लिए मुझे एक बेहतरीन मौका फराहम हुआ और कई फ्रीडम फाइटर्स के साथ मैं सारे मुल्क का दौरा किया, तमाम के हालात का जायज़ा लिया और ये <clears throat> brutal English rulers जितने भी हमारे हिंदुस्तान पर ज़ोर ज़बरदस्ती करके हुकूमत चलाए, इनका सफाया करने के लिए तमाम मज़ाहिब के लोगों को ज़ात पात का भेदभाव देख।
ಈ ಉರ್ದು ಶಾಲೆಯಲ್ಲಿ ಶಾಲೆಯಲ್ಲಿ ಆಚರಣೆಯನ್ನು ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಸಂತೋಷದ ಸಂಭ್ರಮದ ದಿನ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಕೂಡ ಇದೇ ವಿಜೃಂಭಣೆಯಿಂದ, ಇದೇ ಅದ್ಧೂರಿತನದಿಂದ ಆಚರಣೆಯನ್ನು ಮಾಡಿದರೆ ನನಗೆ ತುಂಬ ಸಂತೋಷ ಆಗ್ತಾ ಇತ್ತು. ಯಾಕಂದರೆ ಕರ್ನಾಟಕದಲ್ಲಿದ್ದೇವೆ ಅಂದಮೇಲೆ ಕನ್ನಡದ ಬಗ್ಗೆ ಹೆಮ್ಮೆ, ಕನ್ನಡದ ಬಗ್ಗೆ ಅಭಿಮಾನ ಇರ್ತಕ್ಕಂಥದ್ದು ನಮಗೆಲ್ಲರಿಗೆ ಇತ್ತೀಚಿನ ದಿನಗಳಲ್ಲಿ ಬಹಳ ಅನಿವಾರ್ಯ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಇಂದಿನ ಮುಸ್ಲಿಮರ ಶಿಕ್ಷಣದ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ, ನಾವು ಮುಸ್ಲಿಮರು ಆದಷ್ಟು ನಮ್ಮ ಮಕ್ಕಳನ್ನು ಉರ್ದು ಶಾಲೆಗಳಲ್ಲಿ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೇವೆ. ಅದು ಅದನ್ನು ಬಿಟ್ಟು ಬೇರೆ ಕಾನ್ವೆಂಟ್ ಶಾಲೆಗಳಲ್ಲೂ ಕೂಡ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೇವೆ. ಆದರೆ ಅದರ ಜೊತೆಯಲ್ಲೇ ಅತಿ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥ.